ಆದರೆ ಶಾಶ್ವತ ಪರಿಹಾರಕ್ಕೆ ಯಾಕೆ ಸರ್ಕಾರ ರೈತರ ಪರವಾಗಿ ನಿಲ್ತೇ ಇಲ್ಲ, ಮಲೆನಾಡಿಗರ ಪರವಾಗಿ ನಿಲ್ತೇ ಇಲ್ಲ? ಇದನ್ನು ಪ್ರಶ್ನೆ ಮಾಡುವವರು ಈ ಭಾಗದ ಜನಪ್ರತಿನಿಧಿಗಳಾಗಿರುವಂಥ ಶಾಸಕರು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳೇ ಇದಕ್ಕೆ ಪ್ರಶ್ನೆ ಉತ್ತರ ಹುಡುಕೊಡ್ಬೇಕು. ನೀವು ಆ ಪರಿಹಾರದ 15 ಲಕ್ಷ ಅಮೌಂಟ್ ಕೊಡೋದು, ಈ ಸಂತಾಪ ಸೂಚಿಸೋದು, ಇದೆಲ್ಲದ್ರಿಗಿಂತ ಮೊದಲು ನಮಗೆ ಶಾಶ್ವತ ಪರಿಹಾರ ಕೊಡಿ ಅನ್ನೋದೇ ನಮ್ಮ ಸಮಿತಿಯಿಂದ ಆಗ್ರಹ ಮಾಡ್ತೀವಿ. ಮಳೆ ಬಿದ್ದವ ಒಂದು ಬಾರಿ ಪ್ರಥಮವಾಗಿ ಮಳೆ ಬಿತ್ತು ಅಂದ ತಕ್ಷಣ ಆನೆ ಇಲ್ಲಿ ಏನು ಈ ಭಾಗದಲ್ಲಿರೋ ಆನೆನೆಲ್ಲ ದಾಟಿಸ್ತಿದ್ರು ಹೊಳೆಯಿಂದ ಆಚೆಗೆ. ಮಳೆ ಜಾಸ್ತಿ ಆದ್ಮೇಲೆ ನೀರು ತುಂಬಿದ್ಮೇಲೆ ಆನೆ ಈಚೆಗೆ ಬರ್ತಿದ್ರು. ಇದು 2-3 ವರ್ಷದಿಂದ ಆ ಕಾರ್ಯಪಡೆ ಚಟುವಟಿಕೆ ನಡೆದಿಲ್ಲ. ಇನ್ನು ಮುಂದೆ ನಿಮ್ಮ ನಿಮ್ಮ ಭಾಗಕ್ಕೆ ಅದು ಯಾರೇ ಜನಪ್ರತಿನಿಧಿ ಆಗಿರಲಿ ಬಂದವ, ನಿಮ್ಮ ನಿಲುವೇನು, ನಿಮ್ಮ ಕೆಲಸ ಏನು, ನೀವು ಯಾಕೆ ಧ್ವನಿಯಾಗಿ ನಿಲ್ಲಿಲ್ಲ ಅಂತ ಪ್ರಶ್ನೆ ಎಲ್ಲಿವರೆಗೂ ಮಾಡಲ್ಲ ಅಲ್ಲಿವರೆಗೂ ಈ ಸಮಸ್ಯೆ ಬಗೆಹರಿಯಲ್ಲ.
ಮಲೆನಾಡಿನ ಸಮಸ್ಯೆಗಳು ದಿನ ಕಳೆದಂತೆ ಜಟಿಲವಾಗ್ತಾನೆ ಇದೆ. ಪ್ರಸ್ತುತ ನಿಮ್ಮ ಹೋರಾಟದ ವಿಚಾರಗಳು ಯಾವ ಹಂತದಲ್ಲಿದೆ? ಹಾಗೆಯೇ ಈ ಬಗ್ಗೆ ರೈತ ಸಮಿತಿಯ ಇಂದಿನ ನಿಲುವುಗಳೇನು?
ನಮ್ಮ ಮಲೆನಾಡಿನ ಜಲಂತ ಸಮಸ್ಯೆ, ಅದರ ಒಟ್ಟಿಗೆ ಕಾಡು ಪ್ರಾಣಿಗಳ ಹಾವಳಿ, ಇನ್ನೂ ಅನೇಕ ಸರ್ಕಾರದ ಗೊಂದಲದ ಕಾಯ್ದೆಗಳು, ಇವೆಲ್ಲ ತೀವ್ರತೆಯಲ್ಲಿ ಅತಿ ದಿನ ದಿನಕ್ಕೂ ಹೆಚ್ಚಾಗ್ತಾ ಇರೋದು ಹೌದು. ಆದರೆ ನಮ್ಮ ಸಮಿತಿಯಿಂದ ಒಂದು ಬಾರಿ ತೀವ್ರವಾಗಿ ಹೋರಾಟವನ್ನು ಮಾಡಿದ್ದೀವಿ ಕೊಪ್ಪದಲ್ಲಿ. ಸಣ್ಣ ಮಟ್ಟದಲ್ಲಿ ಬೇರೆ ಬೇರೆ ಭಾಗದಲ್ಲೂ ಇತರೆ ಸಮಿತಿಯವರು ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸಮಿತಿಯೊಂದಿಗೆ ಬೇರೆ ಬೇರೆ ಇಲಾಖಾ ಅಧಿಕಾರಿಗಳನ್ನು ಭೇಟಿಯಾಗೋದಿರ್ಬೋದು, ಸರ್ಕಾರಕ್ಕೆ ಗಮನ ಸೆಳೆಯುವಂಥ ಕಾರ್ಯಚಟುವಟಿಕೆಯನ್ನು ಮಾಡ್ಕೊಂಡು ಬರ್ತಾನೆ ಇದ್ದೀವಿ. ಆದರೆ ನಮ್ಮ ಕಾರ್ಯಗತವಾಗಿ ನಮ್ಮ ಕೆಲಸ ನಡೀತಿದೆ ಬಿಟ್ಟರೆ ಅದಕ್ಕೆ ಸಮಜಾಯಿಷಿ ಲಿಖಿತವಾಗಿ ಯಾವುದು ಆದೇಶದ ಮುಖಾಂತರವಾಗಿ ಸಿಗ್ತಾ ಇಲ್ಲ. ಇನ್ನೊಂದು, ಮಲೆನಾಡಿಗೆ ಎಲ್ಲ ಕಾಯ್ದೆಗಳು ಬೇಕಾ ಅನ್ನೋದು ನಮ್ಮ ಸಮಿತಿಯ ಒಂದು ಸರ್ಕಾರಕ್ಕೆ, ಜನಪ್ರತಿನಿಧಿಗಳಿಗೆ ಆಗ್ರಹನ ಕೇಳ್ತಾ ಇದ್ದೀವಿ. ಈಗ ಆನೆ ಹಾವಳಿ ನಮ್ಮ ನರಸಿಂಹರಾಜಪುರದಲ್ಲಿ ಅತಿ ಯಥೇಚ್ಛವಾಗಿ ನಡೀತಾ ಇದೆ. ಶೃಂಗೇರಿ, ಖಾಂಡ್ಯ ಈ ಭಾಗದಲ್ಲಿ ಕಾಡ್ಕೋಣಗಳ ಹಾವಳಿ ಜಾಸ್ತಿ ಆಗ್ತಾ ಇದೆ. ಜೈಪುರ ಈ ಭಾಗದಲ್ಲಿ ಹೋದರೆ ಚಿರತೆಗಳ ಹಾವಳಿ ಹೆಚ್ಚಾಗ್ತಾ ಇದೆ. ಹೀಗೆ ಒಟ್ಟಾರೆಯಾಗಿ ನಮ್ಮ ಮಲೆನಾಡಿನಲ್ಲಿ ಒಂದೊಂದು ಭಾಗದಲ್ಲಿ ಒಂದೊಂದು ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದೆ. ಇದನ್ನ ಸರ್ಕಾರ ಆ ಭಾಗದಲ್ಲಿ ಯಾವ ರೀತಿಯ ಪರಿಹಾರನ ಈ ಹಾವಳಿನ ತಡೆಗಟ್ಟೋದಕ್ಕೆ ಮಾಡಬೇಕು ಅನ್ನೋದ್ರ ಬಗ್ಗೆ ಆದಷ್ಟು ಬೇಗ ಪರಿಹಾರನ ಹುಡ್ಕೊಡ್ಬೇಕು. ಮೊನ್ನೆನ ಸಹಿತನೂ ನಾನು ಒಂದು ವಾಹಿನಿ ಮುಖಾಂತರ ತಿಳಿಸಿದ್ದೆ. ಈ ಬಜೆಟ್ಟಲ್ಲಿ ನರಸಿಂಹರಾಜಪುರ ಭಾಗಕ್ಕೆ ಅವಶ್ಯಕತೆ ಇರುವಂಥ ಆನೆ ಏನು ಭದ್ರಾ ಡ್ಯಾಮಿಂದ ಈಚೆಗೆ ಬರ್ದಂಗೆ ಭದ್ರಾ ಹೊಳೆಯಿಂದ ರೈಲ್ವೆ ಬ್ಯಾರಿಕೇಡು ಬೇಲಿನ ಶಾಶ್ವತವಾಗಿ ಮಾಡಿ ಇರೋ ಆನೆನೆಲ್ಲ ಆಚೆಗೆ ಓಡಿಸಿ ಆಮೇಲೆ ಬೇಲಿ ಮಾಡಿದ್ರೆ ಪರಿಹಾರ ಆಗುತ್ತೆ ಅಂತ.
ಶಾಸಕರದು, ಜಿಲ್ಲೆಯ ಮಂತ್ರಿಗಳದು ಏನು ನಿಲುವು, ನಮ್ಮ ಸಮಿತಿ ಕಾದು ನೋಡ್ತೀವಿ ಅಂತ ತಿಳಿಸಿದ್ದೆ. ಆದರೆ ಈ ಬಜೆಟ್ನಲ್ಲಿ ನಮ್ಮ ಈ ಕಾಡು ಪ್ರಾಣಿಯ ಹಾವಳಿಯಿಂದ ಹತ್ಯೆ ಆಗೋದಕ್ಕೆ, ಆಕಸ್ಮಿಕವಾಗಿ ಸಾವು ಆಗೋದಕ್ಕೆ 5 ಲಕ್ಷ ಏನೋ ಜಂಪ್ ಮಾಡಿದ್ದಾರೆ ಅನ್ನೋದು ಇದೆ. ಅದಕ್ಕೆ ನಮ್ಮ ಸಮಿತಿಯಿಂದ ಸ್ವಾಗತ ಕೋರ್ತೀವಿ. ಆದರೆ ಶಾಶ್ವತ ಪರಿಹಾರಕ್ಕೆ ಯಾಕೆ ಸರ್ಕಾರ ರೈತರ ಪರವಾಗಿ ನಿಲ್ತಾ ಇಲ್ಲ, ಮಲೆನಾಡಿಗರ ಪರವಾಗಿ ನಿಲ್ತಾ ಇಲ್ಲ? ಇದನ್ನು ಪ್ರಶ್ನೆ ಮಾಡುವವರು ಈ ಭಾಗದ ಜನಪ್ರತಿನಿಧಿಗಳಾಗಿರುವಂಥ ಶಾಸಕರು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳೇ ಇದಕ್ಕೆ ಪ್ರಶ್ನೆ ಉತ್ತರ ಹುಡುಕೊಡ್ಬೋದು.
ಕಾಡು ಪ್ರಾಣಿಗಳ ದಾಳಿಯಿಂದ ಸಾವನ್ನಪ್ಪಿದವರ ಮನೆಗೆ 15 ಲಕ್ಷದ ಚೆಕ್ ತಲುಪಿಸುವುದೇ ಸಾಧನೆನಾ ಅಥವಾ ರೈತರು ಕಾರ್ಮಿಕರ ಸಾವಾಗದಂತೆ ತಡೆಯೋದು ಮುಖ್ಯನಾ? ಎಲ್ಲೋ ಒಂದು ಕಡೆ ಸರ್ಕಾರ ಅಧಿಕಾರಿಗಳ ವಲಯ ದಾರಿ ತಪ್ಪಿಸುತ್ತಿದ್ರೆ ಮತ್ತೊಂದೆಡೆ ರೈತ ವಲಯ ಸಹ ಅವರನ್ನ ನಂಬಿ ದಾರಿ ತಪ್ಪುತ್ತಿದೆಯಾ? ಸಾವಿಗೆ ಹಣದ ಪರಿಹಾರ ಕೊಟ್ಟ ಕೂಡಲೇ ಚಳುವಳಿ ನಿಲ್ಲೋದಾದ್ರೆ ಅದು ಯಾವ ರೀತಿಯ ರೈತ ಚಳುವಳಿ ಆಗುತ್ತದೆ? ಶಾಶ್ವತ ಪರಿಹಾರ ಬೇಕಲ್ಲವೇ?
ಇಲ್ಲ, ನೀವು ಹೇಳಿದ್ದು ಸರಿ ಇದೆ, ಒಳ್ಳೆ ಪ್ರಶ್ನೆನೇ ಕೇಳಿದಿರಿ. ರೈತರು ಇರ್ಬೋದು, ಕಾರ್ಮಿಕರು ಇರ್ಬೋದು, ಯಾರೇ ಆದರೂ ಒಂದು ಜೀವದ ಬೆಲೆ ಹಣದಲ್ಲಿ ಅಳತೆ ಮಾಡೋಕ್ಕಾಗಲ್ಲ. ಹಿಂದೆಲ್ಲ ಎಲ್ಲೋ ಅಪರೂಪಕ್ಕೆ ನಮ್ಮ ಭಾಗದಲ್ಲಿ ಎಲ್ಲೂ ಕೇಳಿರಲಿಲ್ಲ. ಎಲ್ಲೋ 10-15 ವರ್ಷದ ಹಿಂದೆ ಎಲ್ಲೋ ಒಂದೊಂದು ಕಡೆ ಈ ಥರದ ಘಟನೆ ಆಗ್ತಾ ಇತ್ತು. ಈಗ ತಿಂಗಳಲ್ಲಿ 2-3 ಈ ಥರದ ಘಟನೆ ಆಗ್ತಾ ಇದೆ. ಇದಕ್ಕೆ ಪರಿಹಾರನೇ ಒಂದು ಮಾರ್ಗನೂ ಅಲ್ಲ. ಪರಿಹಾರ ಮಾರ್ಗ ರೈಲ್ವೆ ಬ್ಯಾರಿಕೇಡ್ ಬೇಲಿ ಮಾಡಿ ಆನೆ ಬರ್ದಿದ್ದಂಗೆ ನಮಗೆ ಶಾಶ್ವತ ಪರಿಹಾರ ಬೇಕು. ಅದೇ ರೀತಿಯಲ್ಲಿ 15 ಲಕ್ಷ ಒಂದು ಜೀವದ ಬೆಲೆ ಅನ್ನೋದು ಸರ್ಕಾರ ಯೋಚನೆ ಮಾಡೋದು ತಪ್ಪು. ಇನ್ನೊಂದು ಆಳುವರಿಗೆ ಒಂದು ನಮ್ಮ ಸಮಿತಿಯ ಪರವಾಗಿ ಎಚ್ಚರಿಕೆಯನ್ನು ಕೊಡ್ತೀವಿ. ದಯವಿಟ್ಟು ನೀವು ಆ ಪರಿಹಾರದ 15 ಲಕ್ಷ ಅಮೌಂಟ್ ಕೊಡೋದು, ಈ ಸಂತಾಪ ಸೂಚಿಸೋದು, ಇದೆಲ್ಲದ್ರಿಗಿಂತ ಮೊದಲು ನಮಗೆ ಶಾಶ್ವತ ಪರಿಹಾರ ಕೊಡಿ ಅನ್ನೋದೇ ನಮ್ಮ ಸಮಿತಿಯಿಂದ ಆಗ್ರಹ ಮಾಡ್ತೀವಿ.
ಆನೆ ದಾಳಿ ಎಂಬುದು ಈ ಭಾಗದಲ್ಲಿ ಮೊದಲಿನಿಂದಲೂ ಇತ್ತು. ಆದರೆ ಕಳೆದ ಒಂದು ವರ್ಷದಲ್ಲಿ ಇದು ವಿಪರೀತ ಮಟ್ಟಕ್ಕೆ ಹೋಗಲು ಕಾರಣ ಏನು?
ಕಾರಣ ಈಗ ಹಿಂದೆಲ್ಲ ಹೇಗಾಗಿದ್ದು ಅಂದರೆ, ಈ ಸ್ಥಳೀಯವಾಗಿ ಕೆಲವೊಂದು ಇಲ್ಲಿಯ ಸ್ಥಳೀಯ ಗಾರ್ಡು ಫಾರೆಸ್ಟ್ಗಳು ಇಲ್ಲೇ ಲೋಕಲ್ನವರು ಇರ್ತಿದ್ರು, ಇಲ್ಲಿಯ ವಾಚರ್ಗಳು ಕೆಲವರು ಇರ್ತಿದ್ರು, ಅವ್ರಿಗೆ ಇಲ್ಲಿಯ ಅನುಭವ ಇರುತ್ತೆ. ಈಗ ಹೇಗಾಗಿದೆ, ಎಲ್ಲ ಹೊರಗಡೆ ಇದ್ದಾರೆ, ಮೇಲಿನವ್ರು ಏನು ಆದೇಶ ಮಾಡ್ತಾರೆ ಅದನ್ನೇ ಫಾಲೋಅಪ್ ಮಾಡ್ತಾರೆ. ಈಗ 2-3 ವರ್ಷದಿಂದ ನನಗಿರೋ ಮಾಹಿತಿ ಪ್ರಕಾರ ಮಳೆ ಬಿದ್ದವ ಒಂದು ಬಾರಿ ಪ್ರಥಮವಾಗಿ ಮಳೆ ಬಿತ್ತು ಅಂದ ತಕ್ಷಣ ಆನೆ ಇಲ್ಲಿ ಏನು ಈ ಭಾಗದಲ್ಲಿರೋ ಆನೆನೆಲ್ಲ ದಾಟಿಸ್ತಿದ್ರು ಹೊಳೆಯಿಂದ ಆಚೆಗೆ. ಮಳೆ ಜಾಸ್ತಿ ಆದ್ಮೇಲೆ ನೀರು ತುಂಬಿದ್ಮೇಲೆ ಆನೆ ಈಚೆಗೆ ಬರ್ತಿರ್ಲಿಲ್ಲ. ಇದು 2-3 ವರ್ಷದಿಂದ ಆ ಕಾರ್ಯಪಡೆ ಚಟುವಟಿಕೆ ನಡೆದಿಲ್ಲ. ಹಾಗಾಗಿ ಅದೇ ಆನೆಗಳು ಇಲ್ಲೇ ಮರಿ ಹಾಕಿ ಈ ಭಾಗಕ್ಕೆ ಸಂಪೂರ್ಣವಾಗಿ ಹೊಂದ್ಕೊಂಡಿದ್ದವು. ಇಲ್ಲಿ ಓಡ್ಸಕ್ಕೆ ಹೋದ ತಕ್ಷಣ ವಾಪಸ್ ಬರ್ತವೆ ಹೊರತು ಹೊಳೆ ದಾಟಕ್ಕೆ ಕೇಳ್ತಾ ಇಲ್ಲ. ಮೊನ್ನೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ DFO ACF ಇದ್ರ ಬಗ್ಗೆ ಚರ್ಚಿಸಿದ್ವಿ ಸಮಿತಿಯ ಪರವಾಗಿ.
ಅವಾಗ ಅವರು ಒಂದು ಮಾಹಿತಿ ಕೊಟ್ಟಿದ್ರು. ನಿನ್ನೆ ಮೊನ್ನೆನೂ ಕಾರ್ಯಾಚರಣೆ ಮಾಡಿದ್ದಾರೆ. ಡ್ರೋನ್ ಕ್ಯಾಮರಾ ಹಿಡ್ಕೊಂಡು ಆ ಸಿಬ್ಬಂದಿ ಒಟ್ಟಿಗೆ ಈ ETF ಇದ್ರ ಒಂದು ಮುಖಾಂತರ ಅವರು ಅರಣ್ಯ ಅಧಿಕಾರಿಗಳು ಗಾರ್ಡು ಫಾರೆಸ್ಟ್ ಮುಖಾಂತರ ಹೊಳೆ ದಾಟ್ಸೋಕ್ಕೆ ಪ್ರಯತ್ನ ಪಡ್ತೀವಿ ಅಂತೇಳಿ ಅವ್ರು ಪ್ರಯತ್ನ ಪಟ್ಟಿದ್ದಾರೆ. ಹೊಳೆಯಲ್ಲಿ ನೀರಿದೆ, ದಾಟದೇ ಇಲ್ಲ. ಆದರೆ ನನಗೆ ಅಧಿಕಾರಿಗಳು ಪ್ರಥಮವಾಗಿ ಹೊಳೆಯ ಸುತ್ತಮುತ್ತ ಒಂದು ರೌಂಡ್ ತಿರುಗಬೇಕು. ಎಲ್ಲ ಭಾಗದಲ್ಲೂ ಅದೇ ಥರದ ನೀರು ಇದೆ ಅನ್ನೋಕ್ಕಾಗಲ್ಲ. ಕೆಲವೊಂದು ಭಾಗದಲ್ಲಿ ನೀರು ಕಮ್ಮಿ ಇದೆ. ಅಲ್ಲಿವರೆಗೂ ಏನು ಈಗ ಸರ್ಕಾರ ಹೇಳೋದ್ರಲ್ಲಿ ಈ ಕೋಬಿಂಗ್ ಅಂತಲ್ಲ, ಕೋಬಿಂಗ್ ಮುಖಾಂತರ ಅವನ್ನ ಬೆರ್ಸೋದ್ರ ಮುಖಾಂತರ ಆ ಯಾವ ಭಾಗದಲ್ಲಿ ನೀರು ಕಮ್ಮಿ ಇದೆ ದಾಟಬೈದು ಆ ಭಾಗದಿಂದ ಆಚೆಗೆ ಓಡಿಸೋದು ಸೂಕ್ತ. ಓಡಿಸೋದ್ಮೇಲೆ ರೈಲ್ವೆ ಬ್ಯಾರಿಕೇಡ್ ಬೇಲಿ ಮಾಡಿದ್ರೆ ಶಾಶ್ವತ ಪರಿಹಾರ ಅಂತ ನಮ್ಮ ಹಿರಿಯರೆಲ್ಲ ಹೇಳಿದ್ದಾರೆ. ಬೇರೆ ಬೇರೆ ಭಾಗದಲ್ಲಿ ಆಗಿದ್ದಕ್ಕೂ ಅದಕ್ಕೆ ಪರಿಹಾರ ಇದೆ ಅಂತ ಹೇಳಿದ್ದಾರೆ. ಅದನ್ನ ನಾವು ನಂಬ್ತಾ ಇದ್ದೀವಿ, 100ಕ್ಕೆ 100 ಅದೇ ಶಾಶ್ವತ. ಹಾಗಾಗಿ ಯಾವುದೇ ಕಾರಣದಿಂದನೂ ರೈಲ್ವೆ ಬ್ಯಾರಿಕೇಡೇ ಮಾಡಬೇಕು. ಆ ದಟ್ಟವಾದ ಕಾಡಿನಲ್ಲಿ ಅವಕ್ಕೆ ಆಹಾರಕ್ಕೆ ಬೇಕಾದಂಥ ಏನು ಪದಾರ್ಥಗಳಿದ್ದಾವೆ, ಹಣ್ಣಿನ ಮರಗಳು ಇರ್ಬೋದು, ಇದನ್ನು ಸರ್ಕಾರ ಅರಣ್ಯ ಇಲಾಖೆ ಕೊಟ್ಟರೆ ಈ ಏನು ಹಾವಳಿ ಇದೆ ಇದರಿಂದ ತಡೆಗಟ್ಟಬಹುದು ಅಂತ ನಮ್ಮ ಸಮಿತಿಯಿಂದ ಅಭಿಪ್ರಾಯ ತಿಳಿಸ್ತೀವಿ.
ನೀವೇ ಹೇಳಿದಂತೆ ಈ ಮೊದಲೇ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಂಡಿದ್ರೆ ಈ ಮಟ್ಟಿನ ಆನೆ ಹಾವಳಿ ಇರುತ್ತಿರಲಿಲ್ಲ. ಇಂದಿನ ಈ ಸಮಸ್ಯೆಗೆ ಯಾರು ಹೊಣೆ? ಕಳೆದ ಒಂದು ವರ್ಷದ ಹೋರಾಟಗಳನ್ನು ಗಮನಿಸಿದಾಗ ರೈತ ಸಂಘಟನೆಗಳು, ಜನಪ್ರತಿನಿಧಿಗಳು ಹಾಗೂ ರಾಜಕಾರಣಿಗಳು ಸಹಿತ ಎಲ್ಲರೂ ಅಧಿಕಾರಿಗಳ ಮೇಲೆ ಮುಗಿಬೀಳುವುದು ಆಗ್ತಾ ಇದೆ. ವಾಸ್ತವವಾಗಿ ಅಧಿಕಾರಿಗಳು ಎಷ್ಟು ಹೊಣೆನೋ ಕಾನೂನನ್ನು ರಚಿಸುವ ಶಾಸಕರು, ಸಂಸದರು ಹಾಗೂ ಜನಪ್ರತಿನಿಧಿಗಳು ಅಷ್ಟೇ ಹೊಣೆ. ಎಲ್ಲೋ ಒಂದೆಡೆ ಅವರು ಸಹ ಎಲ್ಲವನ್ನೂ ಅಧಿಕಾರಿಗಳ ಮೇಲೆ ಹಾಕಿ ಜನರನ್ನು ಮೂರ್ಖರನ್ನಾಗಿಸುತ್ತಾರೆ ಎನ್ನಿಸ್ತಿದೆ.
ಸತ್ಯ ಇದೆ. ಈಗ ನಾವು ಒಂದು ಸಣ್ಣ ಮಟ್ಟದ ಹಿಂದಿನ ಟೈಮಲ್ಲಿ ಜನಪ್ರತಿನಿಧಿಯಾಗಿ ಕೆಲಸ ಮಾಡಿದ್ದೀನಿ. ಆ ಸಣ್ಣ ಅನುಭವ ನನಗಿರುವಾಗ ದೊಡ್ಡ ಮಟ್ಟದಲ್ಲಿ ಯಾವ ರೀತಿ ಇರುತ್ತೆ ಅನ್ನೋದು ಒಂದು ಚಿಂತನೆ ಇರುತ್ತೆ. ಯಾವುದೇ ಕಾರಣದಿಂದ ಶಾಸನ ರಚನೆ ಮಾಡುವವರು ಶಾಸಕರು, ಜನಪ್ರತಿನಿಧಿಗಳ ಹೊರತು ಅಧಿಕಾರಿಗಳು ಅಲ್ಲ. ಈಗ ಅಧಿಕಾರಿಗಳು ಏನು ಹೇಳ್ತಾರೆ, ನಾವು ಭಾಳ ಒತ್ತಡ ಆಗ್ತದೆ ಸರ್, ಮೇಲಿಂದ ಆದೇಶ ಇದೆ ಸರ್, ಅರಣ್ಯ ಸಚಿವರು ಹೇಳಿಕೆ ಇದೆ ಸರ್, ಆದೇಶ ಇದೆ ಸರ್, ಇನ್ನು ಅರಣ್ಯ ಸಚಿವಾಲಯದಿಂದ ಬಂದಿದೆ ಸರ್, ಆ ಅರಣ್ಯ ಆಪ್ತ ಕಾರ್ಯದರ್ಶಿಯಿಂದ ಬಂದಿದೆ ಸರ್, CCF ಇದೆ, ಈ ಥರ ಹೇಳ್ತಾರೆ. ಅವ್ರನ್ನ ಕರೆದು ಮಲೆನಾಡಿಗೆ ಆಗುವಂಥ ದ್ವಂದ್ವದ ಒಂದು ನೀತಿ ನಿಯಮನ ಸಡಿಲತೆ ಹೇಗೆ ಮಾಡಬೇಕು ಅನ್ನೋದನ್ನ ಆಡಳಿತ ನಡೆಸೋರು, ಅರಣ್ಯ ಸಚಿವರು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಶಾಸಕರುಗಳೇ ಮಾತಾಡಬೇಕು. ನಾವು ಇಲ್ಲಿ SFO DFO ಮಾತಾಡಿದ್ರೆ ಅದಕ್ಕೆ ಪರಿಹಾರ ಅಲ್ಲ. ಸಣ್ಣ ಪುಟ್ಟ ಪರಿಹಾರ ಅವರು ಏನಾರ ಮಾರ್ಗ ತೋರಿಸ್ಬೋದು, ಆದರೆ ಅದಕ್ಕೆ ಶಾಶ್ವತವಾಗಿ ಪರಿಹಾರ ಆಳುವವರೇ.
ಈಗ ವಿಧಾನಸಭೆ ಅಧಿವೇಶನ ನಡೀತಾ ಇದೆ. ಈ ಸಂದರ್ಭದಲ್ಲಿ ಮಲೆನಾಡಿನ ಯಾವುದೇ ಶಾಸಕರು ಇಲ್ಲಿನ ಸಮಸ್ಯೆಗಳ ಬಗ್ಗೆ ಗಂಭೀರವಾಗಿ ಧ್ವನಿ ಎತ್ತಿಲ್ಲ. ಮಲೆನಾಡಿನ ಶಾಸಕರುಗಳಲ್ಲಿ ಒಗ್ಗಟ್ಟು ಸಹ ಇಲ್ಲ. ಇವರುಗಳ ಈ ನಡೆಯ ಬಗ್ಗೆ ರೈತರಾಗಿ ನೀವು ಹೇಳೋದೇನು?
ಸರ್, ನಮ್ಮಲ್ಲಿ ಈ ಅಧಿವೇಶನಕ್ಕಿಂತ 2-3 ದಿನ ಮುಂಚೆ ನಾನೊಂದು ಬೇರೆ ವಾಹಿನಿಯಲ್ಲೂ ಮಾಹಿತಿಯನ್ನು ಕೊಟ್ಟಿದ್ದೆ. ಈ ಬಜೆಟಲ್ಲಿ ಅಧಿವೇಶನದಲ್ಲಿ ನಮ್ಮ ಜಿಲ್ಲೆಯ ಶಾಸಕರು ಮತ್ತು ಕ್ಷೇತ್ರದ ಶಾಸಕರು, ಜಿಲ್ಲೆಯ ಶಾಸಕರುಗಳು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಧ್ವನಿ ಹೇಗಿರುತ್ತೆ ಅದನ್ನು ಕಾದು ನೋಡ್ತೀವಿ ಅಂತ ಇದ್ವಿ. ಅದಕ್ಕೂ ಅವ್ರು ಗಮನ ಹರಿಸ್ಲಿಲ್ಲ ಅಂದರೆ ಯಾವ ಥರ ಜನಪ್ರತಿನಿಧಿಗಳು ಇವರು, ಹೇಗೆ ಜನನಾಯಕರು ಅನ್ಸ್ಕೊಂಡ್ರು ಅನ್ನೋದೇ ಒಂದು ಕ್ವಶನ್ ಮಾರ್ಕ್ ಆಗಿದೆ. ಜನ ತೀರ್ಮಾನ ಮಾಡಿಕೊಟ್ಟು ಅವ್ರನ್ನ ಆಯ್ಕೆ ಮಾಡಿ ಕಳಿಸೋದೇ ನಮ್ಮ ಪರವಾಗಿ ಧ್ವನಿಯಾಗಿ ನೀವು ನಿಲ್ಲಿ ಅಂತ. ನೀವೇ ಮೌನ ವಹಿಸಿದ್ರೆ ನಮ್ಮ ಮಲೆನಾಡರ ಬದುಕು ಏನಾಗುತ್ತೆ? ಇದಕ್ಕೆ ನಾನು ಎಲ್ಲ ನಮ್ಮ ಜಿಲ್ಲೆಯ ಎಲ್ಲ ನಾಗರಿಕರಲ್ಲಿ ಕೈ ಮುಗ್ದು ಕೇಳಿಯೋದು, ಇನ್ನು ಮುಂದೆ ನಿಮ್ಮ ನಿಮ್ಮ ಭಾಗಕ್ಕೆ ಅದು ಯಾರೇ ಜನಪ್ರತಿನಿಧಿ ಆಗಿರಲಿ ಬಂದವ, ನಿಮ್ಮ ನಿಲುವೇನು, ನಿಮ್ಮ ಕೆಲಸ ಏನು, ನೀವು ಯಾಕೆ ಧ್ವನಿಯಾಗಿ ನಿಲ್ಲಿಲ್ಲ ಅಂತ ಪ್ರಶ್ನೆ ಎಲ್ಲಿವರೆಗೂ ಮಾಡಲ್ಲ ಅಲ್ಲಿವರೆಗೂ ಈ ಸಮಸ್ಯೆ ಬಗೆಹರಿಯಲ್ಲ. ಆದರೂ ನೀವು ಧ್ವನಿ ಎತ್ತಿದ್ರು ನಿಮ್ಮನ್ನು ಧ್ವನಿ ಎತ್ತೋ ಕಾಲನ ನಾವು ಮಾಡೇ ಮಾಡ್ತೀವಿ. ಸಮಿತಿ ಒಂದಿನ ಯಾವ ಮಟ್ಟದ ಹೋರಾಟಕ್ಕೆ ತೀವ್ರತೆ ಇಳಿಯುತ್ತಲ್ಲ ಅವತ್ತು ನೀವು ಆ ಎಚ್ಚರಿಕೆಯನ್ನು ಅನುಭವಿಸೋಕೆ ತಯಾರಿ ಆಗಿ, ಇಲ್ಲ ಅದ್ರ ಒಳಗೇನೆ ಇದಕ್ಕೊಂದು ಶಾಶ್ವತ ಪರಿಹಾರ ಕಂಡುಹಿಡೀರಿ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ News Malnad ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.